ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ 105. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅಂದರೆ ಆಗಲೇ ಮಗಳನ್ನು ಕೊಡುವ ಯೋಚನೆವರೆಗೂ ಹೋಗಿದ್ದೀಯಾ, ಆದರೆ ಸಂಸಾರಿಯಾಗೋದು ಯಾವಾಗ, ನಮ್ಗೆ ಹೋಳಿಗೆ ಊಟ ಹಾಕ್ಸೋದು ಯಾವಾಗ? ಲಲಿತಾ ಮಗುವಿಗೆ ಹೊಸ ಬಟ್ಟೆ ತೊಡಿಸುತ್ತಲೇ ಹೇಳಿದರು. ಚಿಕ್ಕಮ್ಮ, ವಯಸ್ಸಿಗೆ ಬಂದ ಮಗನಿಗೆ ಮದುವೆ ಮಾಡ್ಬೇಕನ್ನೋ ಪ್ರಜ್ಞೆ ಮನೇಲಿರಬೇಕು, ನಮ್ಮನ್ನ ಕೇಳಿದ್ರೆ ಎಂದವ ಚಿಕ್ಕಪ್ಪ ತನ್ನಿಂದೇ ಇರುವುದು ನೆನೆದು ನಾಲಿಗೆ ಕಚ್ಚಿಕೊಂಡು ಒಂದು ನಿಮಿಷ ಬಂದೆ ಎಂದವ ಅಲ್ಲಿಂದ ಹೊರಗೋಡಿದ್ದ. ಈಗಲೂ ಕೆಲವ್ರಿಗೆ ಅಂದರೆ ತಂದೆ ಹತ್ರ ಅಥವಾ ಚಿಕ್ಕಪ್ಪ ಚಿಕ್ಕಮ್ಮಂದ್ರೆ ಎದುರು, ಚಿಕ್ಕಪ್ಪಂದ್ರೆ ಎದುರಿಗೂ ತಂದೆ ಎದುರಿಗೂ ಅಂದರೆ ಓಪನ್ ಆಗಿ ಮಾತಾಡೋಕ್ಕೆ ಸ್ವಲ್ಪ ಭಯ. ಭಯ ಅನ್ನೋದಕ್ಕಿಂತ ಅದೊಂಥರ ಗೌರವ. ಕೆಲವು ಬಯಲುಸೀಮೆ ಕಡೆ ಅಷ್ಟು ಫ್ರೆಂಡ್ಲಿ ನೇಚರ್ ಇರಲ್ಲ, ಅಂದರೆ ಭಯ ಭಕ್ತಿ ಪ್ರೀತಿ ಎಲ್ಲ ಇರುತ್ತೆ, ಬಟ್ ಆದರೂ ಓಪನ್ ಅಪ್ ಆಗಲ್ಲ. ಸೊ ಆ ಥರ ನಮ್ಮ ಕಿರಣಾಳ ಅಣ್ಣಂದ್ರು ಸಹ. ಹೌದಾ, ಸರಿ, ಮತ್ತೆ ನಾವು ಬರ್ತೀವಿ ಇವಾಗಲಾದರೂ ಎಂದು ಕರೆ ಕತ್ತರಿಸಿ ಜೇಬಿಗೆ ಫೋನ್ ಇಳಿಸಿದ ಚಂದ್ರೇಗೌಡರಿಗೆ ಬಹಳವೇ ಖುಷಿಯಾಗಿತ್ತು ಮೊಮ್ಮಗನ ಆಗಮನದಿಂದ. ಜಶ್ವಿ ಎಂದು ಕೂಗುತ್ತಲೇ ಒಳಬಂದವರು, ಮೊಮ್ಮಗ ಹುಟ್ಟಿದ್ದಾನೆ ಅಮ್ಮ ಎಂದು ಎದುರುಗೊಂಡ ಜಾನಕಜ್ಜಿಗೆ ಹೇಳಿದ್ರು. ಹೌದೇನೋ, ಹಂಗಿದ್ರೆ ಈ ಪೇಪರ್ ಅತ್ತ ಬಿಸಾಡಿ ಹೊರಡು, ಮೊದಲು ಹೋಗೋಣ ಎಂದ ಅಜ್ಜಿ ಸರಸರನೆ ಮೊಮ್ಮಕ್ಕಳ ರೂಮು ಹೊಕ್ಕಿತ್ತು. ಅಳಿಯ ಹುಟ್ಟಿದಾನಂತೆ ಕಣ್ರೆ ನಿಮಗೆ, ಬೇಗ ಹೊರಡಿ, ಹೋಗಿ ನೋಡ್ಕೊಂಡು ಬರೋಣ, ಅಂತರ ಇಲ್ಲೇ ಇರಲಿ, ಎಳೆ ಮಗುನ ಕಟ್ಕೊಂಡು ಅಷ್ಟು ದೂರ ಬರೋದೇನೂ ಬೇಡ, ಒಂದಷ್ಟು ಹಳೆ ಬಟ್ಟೆ ಜೋಡಿಸಿಕೊಂಡಿದ್ದನ್ನೇ ಪರಿಶೀಲಿಸುತ್ತಾ ಹೇಳಿತ್ತು ಅಜ್ಜಿ. ನೀನ್ ಬೇಕಿದ್ರೆ ಹೋಗ್ಬಾ ಅಜ್ಜಿ, ನಾವು ಬರಲ್ಲ, ಮಗುವನ್ನ ಆಟವಾಡಿಸುತ್ತಿದ್ದ ರೀತಾ ಉದಾಸೀನತೆಯಿಂದ ಹೇಳಿದ್ಲು. ಅಜ್ಜಿ ನಾ ಬರ್ತೀನಿ ಜಿಗಿಯುತ್ತಾ ಅಜ್ಜಿಯ ಭುಜ ಹಿಡಿದು ಹೇಳಿದ್ದಳು ರಿಯಾ ಉತ್ಸಾಹದಲ್ಲಿ. ಸರಿ ಬಾ, ಯಾರಿಗೇನು ತಪ್ಪೋಲ್ಲ ಇದು, ಪ್ರತಿಯೊಬ್ಬ ಮನುಷ್ಯನಿಗೂ ಇಂತಹ ಸಮಯ ಎದುರಾಗೋಯೇ ಆಗುತ್ತೆ, ಆವಾಗ ನಿಮಗೂ ಯಾವ ನರ್ಪಿಳ್ಳೆನೂ ಬರಲ್ಲ ಎಂದ ಅಜ್ಜಿ ಬ್ಯಾಗು ಹಿಡಿದು ಊಟ ತುಂಬಿಕೊಂಡು ಹೊರಟೇ ಬಿಟ್ರು. ಅವರೊಂದಿಗೆ ರಿಯಾ ಬಂದಳಾದರೂ ಅಕ್ಕಂದಿರ ಕೆಂಗಣ್ಣಿಗೆ ಗುರಿಯಾದ್ಲು. ರಮಣ್, ಚಂದ್ರೇಗೌಡ, ಜಾನಕಜ್ಜಿ, ರಿಯಾ ಹೊರಟರು. ಅವರು ಬಂದ ನಂತರ ಜಶ್ವಿನ್ ಹೋಗುವುದಾಗಿ ಮಾತನಾಡ್ಕೊಂಡ್ರು. ಹೆಣ್ಣು ಮಕ್ಕಳಿರುವ ಮನೆ ಹಾಗೆ ಬಿಟ್ಟು ಹೋಗಲು ಸಾಧ್ಯವೇ? ಒಂದೊಂದು ಸಲ ಒಂದೊಂದು ಥರ ಆಡ್ತೀಯಲ್ಲೇ ನೀನು, ಹೋಗು ಹುಚ್ಚಾಸ್ಪತ್ರೆಗೆ ಟೆಸ್ಟು ಪಸ್ಟು ಮಾಡಿಸ್ಕೊಂಡು ಬಾ ಹೋಗುತ್ತಿರುವಾಗ ಅಜ್ಜಿ ಹೇಳಿದ್ರೆ ಕೋಪವೇ ಬಂದಿತ್ತು ರಿಯಾಳಿಗೆ. ಅಮ್ಮ ಸುಮ್ಮನಿರು, ಹೋಗುವಾಗ ಯಾಕ ಮಾತೆಲ್ಲ ಎಂದ ಚಂದ್ರೇಗೌಡರ ಮಾತು ಮುಂದೆ ರಿಯಾಳನ್ನ ಮಾತನಾಡದಂತೆ ತಡೆದಿತ್ತು. ಮನೆಯವರೆಲ್ಲ ಹೋದ ನಂತರ ಅಕ್ಕ ತಂಗಿ ಇಬ್ಬರೇ ಇದ್ದದ್ದು. ಜಶ್ವಿನ್ ಜನ್ಯ ಕರೆ ಮಾಡಿದ್ದಳೆಂದು ತೋಟಕ್ಕೆ ಹೋಗ್ತಿದ್ದೀನಿ ಎಂದು ಅತ್ತ ಹೋಗಿದ್ದ. ಅಕ್ಕ, ಅಜ್ಜಿ ಬೀಗ ಹಾಕೊಂಡು ಹೋಗೋಳ್ ಕಣೆ. ಅಬ್ಬಾ, ಈ ಅಜ್ಜಿಗೆ ಇಷ್ಟೊಂದು ಅಪನಂಬಿಕೆಯ ನಮ್ಮ ಮೇಲೆ. ಅಜ್ಜಿಯ ಬೀರುವಿನ ಬಾಗಿಲು ತೆರೆಯಲು ಪ್ರಯತ್ನಿಸಿ ಸೋತು ಬೀಗ ಹುಡುಕಿದರೂ ಅಲ್ಲೆಲ್ಲೂ ಸಿಗದಾಗ ಅಕ್ಕನ ಬಳಿ ಬಂದು ವರದಿ ನೀಡಿದ್ಲು ರೀತಾ.
ಹೋಗ್ಲಿ ಬಿಡೆ ಅತ್ತ, ನಾನು ಹೇಳಿದ್ರೆ ಎಲ್ಲಿ ಕೇಳ್ತೀಯ? ಆ ಅಜ್ಜಿಗೆ ಅವುಗಳ ಮೇಲೆ ಪ್ರೀತಿ ಇರೋದು. ಇವಾಗ ಗಂಡು ಬೇರೆ ಹುಟ್ಟಿದೆ, ಇನ್ನು ಮುಗೀತ್ ಕತೆ. ಎರಡು ಹಗ್ಗ ಹಾಕಿಯೇ ಹಿಡಿಬೇಕು ಅಜ್ಜಿನ. ಮಗಳಿಗೆ ಆಟದ ವಸ್ತುಗಳನ್ನು ಕೊಡುತ್ತಲೇ ಅಂತರ ಹೇಳಿದ್ಲು. ಹ್ಞೂ ಅಕ್ಕ, ನಾನು ಅದೇ ಅಂದ್ಕೊಂಡೆ, ಅವಳಿಗೆ ಗಂಡು ಮಗು ಆಗಿದೆ, ಅವ್ರ ಅಮ್ಮನ ಥರ ಇವಳಿಗೂ ಬರೀ ಹೆಣ್ಮಕ್ಳು ಹುಟ್ಟುತ್ತವೆ ಅಂದ್ಕೊಂಡಿದ್ದೆ, ಆದರೆ ಹಿಂಗಾಯ್ತು ಹೇಳುತ್ತಲೇ ಒಂದಷ್ಟು ಬಾಕ್ಸಿನೊಳಗೆ ಅಜ್ಜಿ ಎತ್ತಿಟ್ಟಿದ್ದ ರವೆಯುಂಡೆಗಳನ್ನು ತಂದು ತಿನ್ನುತ್ತಾ ಕುಳಿತವಳಿಗೆ ಮತ್ಸರ ಶುರುವಾಗಿತ್ತು. ನೋಡ್ ಜನ್ಯ, ನಮ್ಮ ಮನೇಲಿ ಯಾರೂ ನಮ್ಮ ಮದುವೆಗೆ ಒಪ್ಪೋಲ್ಲ, ಅದಕ್ಕಲ್ವಾ ನಾನು ಸುಮ್ಮನಾಗಿದ್ದು. ಪ್ಲೀಸ್, ನಿಂಗೆ ನಂಗಿಂತ ಒಳ್ಳೆ ಹುಡುಗ ಸಿಗ್ತಾನ್ ಜನ್ಯ, ಹೋಗಿ ಬೇರೆಯವರನ್ನ ಮದುವೆ ಆಗು. ಕಾಲುವೆಯಲ್ಲಿ ಹರಿಯುವ ನೀರನ್ನೇ ದಿಟ್ಟಿಸುತ್ತಾ ಅವನೆಂದರೆ ಕತ್ತಿ ಹಿಡಿದು ಅವನ ಮುಂದೆ ನಿಂತಳವಳು. ನೋಡು, ಈ ಕೈನಲ್ಲಿ ಕತ್ತಿ ಇದೆ, ಇನ್ನೊಂದರಲ್ಲಿ ವಿಷವಿದೆ. ನೀನೇ ಈ ಎಲೆ ಬಳ್ಳಿಗೆ ಸಿಂಪಡಿಸಲು ತಂದಿಟ್ಟಿದ್ದೀಯ. ಇಲ್ಲ ಕುಡಿದಾದ್ರೂ ಸಾಯ್ತೀನಿ, ಇಲ್ಲ ಕಡಿದಾದ್ರೂ ಸಾಯ್ತೀನಿ ಎಂದವಳ ಧೈರ್ಯದ ಮಾತಿಗೆ ಶಾಂತವಾಗಿ ನೋಡುತ್ತಿದ್ದವ ಬೆಚ್ಚಿದ್ದ. ಕಪಾಳಕ್ಕೊಂದು ಕೊಡಲು ಹೋದವ ತಡೆದುಕೊಂಡು ಸುಮ್ಮನಾದ. ನಿಂಗೇನ್ ಬುದ್ಧಿ ಇಲ್ವೇನೆ? ಯಾಕೆ ನಾನು ಹೀಗೆ ಕಾಡ್ತಿದ್ದೀಯಾ ಶನಿಯ ಹಾಗೆ? ಹಿಂಗಾದರೂ ದೂರ ಹೋಗಲಿ ಎನ್ನುವ ಉದ್ದೇಶ ಅವನದು. ಅಸಹಾಯಕನಾಗಿ ನುಡಿದ. ನಂಗದೆಲ್ಲ ಗೊತ್ತಿಲ್ಲ, ಆಯ್ಕೆ ಅವುಗಳು ಅಥವಾ ಇದೋ ಎಂದು ತಾಳಿ ಮುಂದೆ ಮಾಡಿದ್ಲು. ಅಮ್ಮಣ್ಣಿ ಒಂಟಿ ಕಾಲಲ್ಲಿ ನಿಂತು ಮದುವೆ ಆಗು ಅಂದ್ರೆ ಇಷ್ಟಾಗಲ ಕಣ್ಣು ಬಾಯಿ ಬಿಟ್ಟು ಹೇಳಿದ್ದ. ನಾನೇ ಬೇಕಾದ್ರೆ ನಿಂಗೆ ತಾಳಿ ಕಟ್ಬಿಡ್ತಿದ್ದೆ, ಆದರೆ ಸಮಾಜ ಒಪ್ಪೋಲ್ಲ ಅಂತ ಸುಮ್ಮನಿದ್ದೀನಿ. ಇವಾಗ 10 ಎಣ್ಸೋಷ್ಟ್ರಲ್ಲಿ ತಾಳಿ ನನ್ನ ಕುತ್ತಿಗೆಯಲ್ಲಿದ್ರೆ ಸರಿ, ಪರಿಣಾಮ ನಿಜ ಕೆಟ್ಟಿರುತ್ತೆ ಎಂದವಳು ನರಬಲಿಗೆ ಕಾದಂತೆ ದುರ್ಗಿಯಂತೆ ಕಂಡಳು ಜಶ್ವಿನ್ಗೆ. ಯಾಕಿಷ್ಟು ಹಠವೇ ನಿಂಗೆ? ತೀರಾ ಕೈ ಚೆಲ್ಲಿದಂತೆ ಕೇಳಿದ್ದ. ನಿಂಗ್ಯಾಕಿಷ್ಟು ಹಠ ನನ್ನ ಮದುವೆ ಆಗೋಕೆ? ಇಂದು ಎರಡರಲ್ಲಿ ಒಂದು ತೀರ್ಮಾನ ಆಗಬೇಕು. ಇದೇ ಮಂಟಪ ಅಂದ್ಕೋ, ಈ ಮರಗಳೇ ಅಗ್ನಿಕುಂಡ ಅನ್ಕೋ, ಕೆಳಗೆ ಬೀಳುವ ಎಲೆಗಳೇ ಅಕ್ಷತೆ ಅನ್ಕೋ ಹೇಳುತ್ತಿದ್ದವಳ ಮಾತಿನಲ್ಲಿ ಕ್ಷಣ ಕ್ಷಣಕ್ಕೂ ಹರಿತತೆ ಹೆಚ್ಚಿತ್ತು. ಹೇಯ್, ನಿಂಗೇನ್ ತಲೆ ಕೆಟ್ಟಿದ್ಯಾ? ಏನ್ ಮಾತಾಡ್ತಾ ಇದ್ಯಾ ಅನ್ನೋ ಜ್ಞಾನ ಇದೆಯಾ? ನಿಂತ ಕಾಲಲ್ಲೇ ತಾಳಿ ಕಟ್ಟು ಅಂದ್ರೆ ಹೇಗ್ ಸಾಧ್ಯ? ಆತನ ಕೋಪವು ತಾರಕಕ್ಕೇರಿತು. ನೀನ್ ಮದ್ವೆ ಆಗೋಲ್ಲ ಅಲ್ವಾ? ಸರಿ, ನಿಮ್ಮ ಅಣ್ಣನೇ ಅಲ್ವಾ ನಮ್ಮಪ್ಪ ಜೈಲಿಗೆ ಹೋಗೋದಕ್ಕೆ ಕಾರಣ? ನಮ್ಮಪ್ಪ ಜೈಲಿಗೆ ಹೋಗಿದ್ರಿಂದಲೇ ನನ್ನ ಮದ್ವೆ ಆಗ್ತಿಲ್ಲ ಅಲ್ವಾ? ಇವಾಗ ಅವ್ರ ಬಳಿನೇ ನಾನು ನ್ಯಾಯ ಕೇಳ್ತೀನಿ, ಇಲ್ಲ ನನ್ನ ಮದ್ವೆ ಮಾಡಿ, ಇಲ್ಲಾಂದ್ರೆ ನೀವೇ ನನ್ನ ಮದ್ವೆ ಆಗಿ ಅಂತ. ಅವಾಗ ಏನು ಮಾಡ್ತಾನೋ ಅದ್ರ ಮೇಲೆ ನಿನ್ನ ಜೀವನ ನಿಂತಿರುತ್ತೆ, ನಿನ್ನ ಜೀವನ ನಿಂತಿರುತ್ತೆ ಎಂದವಳ ಚೂಪು ನೋಟಕ್ಕೆ ದಂಗಾಗಿ ಹೋಗಿದ್ದ ಜಶ್ವಿನ್. ಇಲ್ಲಿ ನೋಡು ಕಿರಣ, ನಮ್ಮ ಮಗ ಎಂದ ಸೂರ್ಯ ಮಗುವನ್ನ ಅವಳ ಒಂದು ಪಕ್ಕದಲ್ಲಿ ಹಿಡಿದು ಬಗ್ಗಿದ. ಅರೆ ಸೂರ್ಯ, ಕಪ್ಪಗಿದ್ದಾನೆ ಅಂದ್ರು ಜಯಲಕ್ಷ್ಮಿ ಅಕ್ಕ, ಆದರೆ ಅಷ್ಟೇನು ಕಪ್ಪಿಲ್ಲ, ಗೋಧಿ ಬಣ್ಣಕ್ಕಿದ್ದಾನೆ. ಸಣ್ಣ ಸ್ವರದಲ್ಲಿ ಸಹ ಕೋಪ ಹೊರಹಾಕಿದ್ಲು. ಹೆತ್ತವ್ರಿಗೆ ಹೆಗ್ಗಣವು ಮುದ್ದು ಅನ್ನೋ ಹಾಗೆ ನಮ್ಮ ಮಗ ನಮ್ಗೆ ಹೇಗಿದ್ರು ಚಂದವೇ, ಹೋಗ್ಲಿ ಬಿಡಿ, ಹೆಚ್ಚು ಮಾತಾಡಬೇಡಿ, ರೆಸ್ಟ್ ಮಾಡಿ ಎಂದ ಸೂರ್ಯ ಮಗುವನ್ನ ವೃಷಾಲಿಯವರ ಕೈಗಿರಿಸಿ ನೋಡುತ್ತಲೇ ಕುಳಿತ.
ಆಗಲೇ ಮಿಕ್ಕೆಲ್ಲರೂ ಹೋಗಿಯಾಗಿತ್ತು. ನಿರಂಜನ ಜಮುನಾ ಸಹ ಬಂದು ಹೋಗಿದ್ರು. ಕಾಲಬುಡದಲ್ಲಿ ಕೆಳಗೆ ಕುಳಿತ ಸೂರ್ಯ ವೃಷಾಲಿ ಇಬ್ಬರೂ ಮಗುವಿನ ಕೈಕಾಲು ಮುಖವನ್ನೆಲ್ಲ ದಿಟ್ಟಿಸುತ್ತಾ ಯಾರ ಹಾಗಿದ್ದಾನೆ ಎನ್ನುವ ಸುಪ್ತ ಮಾತಿನಲ್ಲಿ ಮುಳುಗಿದ್ದವರನ್ನ ರಮಣ್ ರಿಯಾ ಎಚ್ಚರಿಸಿದ್ರು. ಅಜ್ಜಿಯನ್ನ ಹಿಡಿದು ನಿಂತಿದ್ದ ರಮಣ್, ಏನೋ ಒಂದು ಪ್ರೈವೇಟ್ ರೂಮ್ ತೆಗೆದುಕೊಳ್ಳಬಾರ್ದಾ, ಇದ್ರಲ್ಲೇನೋ? ಸೊಸೆಯನ್ನ ಎಲ್ಲರಂತೆ ದೊಡ್ಡ ವಾರ್ಡಿನಲ್ಲೇ ಮಲಗಿಸಿದ್ದು ಹಿಡಿಸಿರ್ಲಿಲ್ಲ ಚಂದ್ರೇಗೌಡರಿಗೆ. ಕೇಳಿದೆ ಅಪ್ಪ, ಇವಾಗ ಹಾಗೆಲ್ಲ ಕೊಡೋದಿಲ್ವಂದ್ರು, ಎಲ್ಲರಿಗೂ ಒಂದೇ ರೀತಿಯಲ್ಲಿ ನೋಡಿಕೊಳ್ಳುವುದು ಅಂತ. ಹೋಗ್ಲಿ ಬಿಡಿ, ಇಲ್ಲಿಯೂ ತೊಂದರೆ ಏನಿಲ್ಲ ನೋಡಿ, ಒಳ್ಳೆಯ ಸೌಕರ್ಯವೇ ಇದೆ. ಆಗಾಗ ಮಕ್ಕಳನ್ನ ಬಾಣಂತಿಯರನ್ನ ಪರಿಶೀಲಿಸೋಕೆ ದಾದಿಯೊಬ್ರು ಖಾಯಮಾಗಿ ಇಲ್ಲೇ ಇರ್ತಾರೆ. ನಮಗಾಗಿ ಬರ್ತೀವಿ ಅನ್ನೋ ಬೇಸರವಿಲ್ಲದೆ ಎಲ್ರಿಗೂ ಒಂದೇ ರೀತಿಯಲ್ಲಿ ಒಂದೇ ತೆರನಾದ ಮೆಡಿಸಿನ್ ಕೊಡ್ತಾರೆ. ಒಂದು ರೀತಿ ಚೆನ್ನಾಗಿದೆ ಎನ್ನುವಾಗ ಆಗಲೇ ಅಜ್ಜಿ ನಿಧಾನವಾಗಿ ಕಿರಣ ಪಕ್ಕ ಬಂದಿದ್ರು. ಹೆಂಗಿದೀಯಮ್ಮ ಗೌಡ್ತಿ, ಅಂತೂ ನಂಗೆ ಮೊಮ್ಮಗನನ್ನ ಕೊಟ್ಬಿಟ್ಟೆ ಕಣೆ ಎಂದವರು ಅವಳು ತಲೆಯಾಡಿಸಿ ಸಣ್ಣದಾಗಿ ನಕ್ಕಾಗ ಅಲ್ಲಿಯೇ ನಿಧಾನವಾಗಿ ಹೋಗಿ ಮಗುವಿನ ಪಕ್ಕದಲ್ಲಿ ಕುಳಿತು ತಮ್ಮ ಮಡಿಲಿಗೆ ಹಾಕಿಕೊಂಡವರು ತಮ್ಮ ಸೊಂಟದಲ್ಲಿ ಭದ್ರವಾಗಿ ತಂದಿದ್ದ ಸಿಂಹದ ಡಾಲರಿನ ಸರವನ್ನು ಹುಡುಗನ ಕೊರಳಿಗಾಕಿದ್ರು. ಅದು ಅಜ್ಜನ ಸರವೆಂದು ಎಲ್ರಿಗೂ ಗೊತ್ತಾಗಿ ಹೋಯಿತು. ಅಜ್ಜಿ, ಇದೇನು ಇಂಥದ್ದೇ ಸರ ನನಗೆ ತಾತ ಹಾಕಿದ್ರಲ್ಲ, ಮತ್ತೆ ಇದು ಎಂದು ಅಚ್ಚರಿಯಾಗಿ ತನ್ನ ಕೊರಳು ಸವರಿಕೊಂಡ ಸೂರ್ಯ. ಅವನ ಸರ ಭದ್ರವಾಗಿತ್ತು. ಹಾಗಾದ್ರೆ ಇದು ತಾತಂದ? ಅವ ಅಚ್ಚರಿಯಾಗಿ ಕೇಳಿದ್ದ. ಹ್ಞೂ, ನಿಮ್ಮ ತಾತ ಹೇಳಿದ್ದ, ನಾನು ಸತ್ರೆ ನಮ್ಮ ಸೂರ್ಯನ ಮಗನಾಗೇ ಹುಟ್ಟು ಬರ್ತೀನಿ, ಆಗ ಈ ಸರ ಹಾಕು ಅಂತ ಮೊದಲೊಮ್ಮೆ ಹೇಳಿದ್ರು. ಅದಕ್ಕೆ ಕಣೋ, ನೋಡೋ ನನ್ನ ಮರಿಗೌಡ ಮಹಾರಾಜನ್ ಹಾಗೈದಾನಲ್ಲೋ ಎಂದು ಕೈ ನೀವಾಳಿಸಿ ನೆಟಿಕೆ ಮುರಿದ್ರು. ಅವು ಲಟಿ ಲಟಿ ಎಂದು. ಅಜ್ಜಿ, ಇವಾಗ ಅದೆಲ್ಲ ಯಾಕೆ, ಮನೆಗೆ ತಂದಿದ್ರೆ ಆಗ್ತಿತ್ತು ಎಂದು ತೆಗೆಯಲು ಹೋದ ಸೂರ್ಯ. ಒಂದು 5 ನಿಮಿಷ ಕಣೋ, ಆಮೇಲೆ ತೆಗಿ ಎಂದ ಅಜ್ಜಿ ಮಾತಿಗೆ ಬೆಲೆ ಕೊಟ್ಟ. ಹೇಯ್ ನೋಡೋ, ಅತ್ತೆ ಬಂದಿದ್ದೀನಿ ಎಂದ ರಿಯಾ ಮಗುವನ್ನ ತನ್ನ ಮಡಿಲಿಗೆ ಎಳೆದುಕೊಂಡ್ಲು. ಒಂದಷ್ಟು ಒಳ್ಳೆ ಬುದ್ಧಿ ಇದೆ ಈ ಹುಡುಗಿಗೆ, ಆದರೆ ಅಕ್ಕಂದ್ರ ಮಾತು ಕೇಳಿ ಅಷ್ಟೇ ಬೇಗ ತಿಕ್ಲು ಥರ ಆಡುತ್ತೆ. ಕಿರಣನ್ನ ಮಾತನಾಡಿಸ್ತಿದ್ದ ರಮಣ್ ಸೂರ್ಯನಿಗೂ ಸೇರಿಸಿ ಇಬ್ಬರಿಗೂ ಹೇಳಿ ನಕ್ಕಿದ್ದ. ಕಿರಣನ ಎದುರು ನಗಬೇಡ ಕಣೋ, ಪಾಪ ಕಷ್ಟ ಆಗುತ್ತೆ ಅವ್ರಿಗೆ ನಗೋಕೆ. ಸೂರ್ಯನೆಂದಾಗ ಸಣ್ಣದಾಗಿ ನಗು ನಿಜಕ್ಕೂ ಮನತುಂಬಿ ದೊಡ್ಡದಾಗಿ ನಗುವಾಗಿ ಪಸರಿಸಿತ್ತು. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you. ಕತೆ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದು ಹೇಳೋದು ಮರಿಬೇಡಿ.